ರಂಜನಾ ರೈತರಿಗೆ ಸಮರ್ಪಕವಾಗಿ ಬೆಳೆ ವಿಮೆಯನ್ನು ವಿತರಿಸುವ ಸಂಬಂಧ ಇಂದು ವಿಧಾನಸೌಧದಲ್ಲಿ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ರವರ ಅಧ್ಯಕ್ಷತೆಯಲ್ಲಿ ಸಭೆ ಏರ್ಪಡಿಸಲಾಗಿತ್ತು ಈ ಸಭೆಯಲ್ಲಿ ಉಪಮುಖ್ಯಮಂತ್ರಿ ಹಾಗೂ ಸಾರಿಗೆ ಸಚಿವರಾದ ಶ್ರೀ ಲಕ್ಷ್ಮಣ್ ಸವದಿಜಿ ಕೃಷಿ ಸಚಿವ ಬಿಸಿ ಪಾಟೀಲ್ ಸಂಸದ ಭಗವಂತ್ ಖೂಬಾ ಶಿವಕುಮಾರ್ ಹುದಾಸಿ ಮುಂತಾದವರು ಭಾಗವಹಿಸಿದ್ದರು ನಿಸರ್ಗ ಕೇರ್ ಹೋಮ್ ನರ್ಸಿಂಗ್ ಸರ್ವಿಸ್ ಆಲ್ಸೋ ವಿರ್ಗ ಕೆನ್ ನರ್ಸಿಂಗ್ ಕೇರ್ ಗುಡ್ ರಿಹಾಬಿಲೇಷನ್ ಸೆಂಟರ್ ವಿತ್ ಐಜೆನಿಕ್ ಗೆರಿಯಾಟ್ರಿಕ್ ಕೇರ್ ಫೆಸಿಲಿಟಿ ಅಂಡ್ ಓಲ್ಡ್ ಏಜ್ ಹೋಮ್ ನಿಸರ್ಗ ಕೇರ್ ಹೋಮ್ ನರ್ಸಿಂಗ್ ಸೇರಿಸಿನ ವಯಸ್ಸಾದ ರೋಗಿಗಳನ್ನು ನೋಡಿಕೊಳ್ಳಲು ನಾವು ಉತ್ತಮ ಓಂ ನರ್ಸಿಂಗ್ ಸೇವೆಗಳನ್ನು ಒದಗಿಸುತ್ತೇವೆ ಓಂ ಹೆಲ್ತ್ ನರ್ಸಿಂಗ್ ಸ್ಪೆಷಾಲಿಟಿ ದಾದಿಯರು ಹಾಗಿದ್ದು ನಾವು ಎಲ್ಲಾ ವಯಸ್ಸಿನ ರೋಗಿಗಳಿಗೆ ತರಬೇತಿ ಪಡೆದ ಮನೆ ಹಾರೈಕೆಯ ಓಂ ಒದಗಿಸುತ್ತೇವೆ ಮನೆ ಹಾರೈಕೆ ಅನುಕೂಲಕ್ಕಾಗಿ ಗುಣಮಟ್ಟದ ಆರೈಕೆಯನ್ನು ತಲುಪಿಸಲು ನಿಸರ್ಗ ಕೇರ್ ಓಂ ನರ್ಸಿಂಗ್ ಸೆರ್ಸಿಂಗ್ ಯಾವಾಗಲೂ ಗೃಹ ಆರೋಗ್ಯ ದಾದಿಯರು ಪ್ರಮಾಣೀಕೃತ ಗೃಹ ಆರೋಗ್ಯ ದಾದಿಯರಿಗಾಗಿ ವೃತ್ತಿಪರ ಶುಶ್ರೂಷಾ ಸಂಸ್ಥೆ ನಿಸರ್ಗ ಕೇರ್ ಓಂ ನರ್ಸಿಂಗ್ ಸೆರ್ಸಿಂಗ್ ನಿಮ್ಮ ನಿವಾಸದಲ್ಲಿ ರೋಗಿಯನ್ನು ನೋಡಿಕೊಳ್ಳಲು ನಾವು ಸಿದ್ಧರಿದ್ದೇವೆ ನಮ್ಮಲ್ಲಿ ಉತ್ತಮ ಪುನರ್ ವಸತಿ ಕೇಂದ್ರ ಟ್ವೆಂಟಿ ಫೋರ್ ಇಂಟು ಸೆವೆನ್ ನರ್ಸಿಂಗ್ ಕೇರ್ ಕೂಡ ಇದೆ ನೀವು ರೋಗಿಗಳನ್ನು ನಮ್ಮ ನಿಸರ್ಗ ನರ್ಸಿಂಗ್ ಹೋಮ್ಗೆ ಸೇರಿಸಬಹುದು ವೆಬ್ಸೈಟ್ ಡಬ್ಲ್ಯೂ ಡಬ್ಲ್ಯೂ ಡಾಟ್ ನಿಸರ್ಗ ಕೇರ್ ಡಾಟ್ ಕಾಮ್ ಇಮೇಲ್ ಐ ಡಿ ನಿಸರ್ಗ ಕೇರ್ ಒನ್ ಅಟ್ ಜಿಮೇಲ್ ಡಾಟ್ ಕಾಮ್ ಕಾಲರ್ಸ್ ಅಟ್ ದ ಫಾರ್ ಹೋಮ್ ನರ್ಸಿಂಗ್ ಸರ್ವಿಸ್ ಅಂಡ್ ಹೆಲ್ತ್ ಕೇರ್ ಸೆಂಟರ್ ನೈನ್ ಸೆವೆನ್ ತ್ರೀ ಒನ್ ಟೂ ಫೈವ್ ಸಿಕ್ಸ್ ಟು ಫೋರ್ ಸಿಕ್ಸ್ ಅನದರ್ ನಂಬರ್ ಡಬಲ್ ನೈನ್ ಏಟ್ ಜೀರೋ ಫೋರ್ ಫೈವ್ ಫೋರ್ ಸಿಕ್ಸ್ ನೈನ್ ಫೈವ್